ಇವತ್ತು ಮೈಸೂರು ನಗರದ ಹೃದಯ ಭಾಗದಲ್ಲಿರುವಂಥ ಚಾಮುಂಡೇಶ್ವರಿ ಚಾಮುಂಡಿ ವಿಹಾರ್ ಕ್ರೀಡಾಂಗಣ ಈಗಾಗಲೇ ರಾಜ್ಯ ಸರ್ಕಾರ ಇದನ್ನು ಜಿಲ್ಲಾ ಕ್ರೀಡಾಂಗಣ ಅಂತ ಹೇಳಿ ಘೋಷಿಸಿದೆ. ಮೊಟ್ಟ ಮೊದಲಾಗಿ ನಾನು ಸರ್ಕಾರಕ್ಕೆ ಅಭಿನಂದನೆ ಸಲ್ಲಿಸ್ತೇನೆ. ನಮ್ಮ ಇಂಡೋರ್ ಸ್ಟೇಡಿಯಂ ಭಾಳ ಶಿಥಿಲವಾದಂಥ ಒಂದು ಪರಿಸ್ಥಿತಿಯಲ್ಲಿತ್ತು. ಅದು ಮಾಡಿದಂತಹ ದಿನದಿಂದ ಅದು ಬಳಕೆನೂ ಮಾಡೋಕ್ಕಾಗ್ತಾ ಇರಲಿಲ್ಲ. ಅದಕ್ಕೆ ಆರೂವರೆ ಕೋಟಿ ವೆಚ್ಚದಲ್ಲಿ ನವೀಕರಣ ಮಾಡಿ ಈಗಾಗಲೇ ಕಾಮಗಾರಿನ ಮುಗಿಸಿದೆ. ಕ್ರೀಡಾಂಗಣದಲ್ಲಿ ಸಿಂಥೆಟಿಕ್ ಟ್ರ್ಯಾಕ್ ಹಾಕಿದ ಮೇಲೆ ಸಾಮಾನ್ಯ ಜನರು ದಿನನಿತ್ಯ ವಾಕಿಂಗ್ ಬರೋವ್ರಿಗೂ ತೊಂದರೆ ಆಗ್ತಾಯಿದೆ. ಸೊ ಆ ಕಾರಣದಿಂದ ನಾವು ಹೊರ ಹೊರಭಾಗದಲ್ಲಿ ಒಂದು ವಾಕಿಂಗ್ ಟ್ರ್ಯಾಕ್ ಮಾಡಬೇಕು ಅನ್ನೋದನ್ನು ಈಗಾಗಲೇ ನಾನು ಅಧಿಕಾರಿಗಳಿಗೆ ಸೂಚನೆ ಕೊಟ್ಟಿದ್ದೇನೆ. ಇವತ್ತು ಸರ್ಕಾರದ ಒಂದು ನಮ್ಮ ಪ್ರಯತ್ನದ ಫಲವಾಗಿ ಸರ್ಕಾರದ ಮಂಜೂರಾತಿಯನ್ನು ಪಡ್ಕೊಂಡು ಮೈಸೂರಲ್ಲಿರುವಂತಹ ಫುಟ್ಬಾಲ್ ಆಟಗಾರರ ಒಂದು ಬೇಡಿಕೆ, ಮೈಸೂರು ಡಿಸ್ಟ್ರಿಕ್ಟ್ ಫುಟ್ಬಾಲ್ ಅಸೋಸಿಯೇಷನ್ನ ಬೇಡಿಕೆ, ಈ ಭಾಗದ ನಮ್ಮ ಸ್ಥಳೀಯಕರು, ಈ ಭಾಗದ ನಗರ ಪಾಲಿಕಾ ಮಾಜಿ ಸದಸ್ಯರಾದಂಥ ಸತ್ಯರಾಜು, ನಜರ್ಬಾದ್ ಮಾಜಿ ನಗರ ಪಾಲಿಕಾ ಸದಸ್ಯರಾದಂಥ ಕುಶಲ್ ಅವರು, ಫುಟ್ಬಾಲ್ ಅಸೋಸಿಯೇಷನ್ನ ಈಗ ಪ್ರಸ್ತುತ ಅಧ್ಯಕ್ಷರು ಕಾರ್ಯಾಧ್ಯಕ್ಷರುಗಳಾದಂಥ ಮಂಜು ಅವರು, ಇವರ ನಿರಂತರ ಪ್ರಯತ್ನದಿಂದ ಚಾಮುಂಡಿ ವಿಹಾರ್ ಸ್ಟೇಡಿಯಂನಲ್ಲಿ ಒಂದು ಫುಟ್ಬಾಲ್ ಗ್ರೌಂಡ್, ಅದರ ಅಭಿವೃದ್ಧಿಗೆ ಸುಮಾರು ಎಪ್ಪತ್ತು ಲಕ್ಷ ರೂಪಾಯಿ ನಾವು ವಿನಿಯೋಗ ಮಾಡಿ ಇವತ್ತು ಗುದ್ಲಿ ಪೂಜೆಯನ್ನು ನಿರ್ವಹಿಸಿದ್ದೆವು. ಕ್ರೀಡಾಂಗಣ ಕ್ರೀಡೆಯ ಚಟುವಟಿಕೆಗಳಿಗೆ ಮುಕ್ತವಾಗಿರಬೇಕಾಗಿರುವಂಥದ್ದು. ಇಲ್ಲಿ ಬರುವಂತಹ ಕ್ರೀಡಾಪಟುಗಳಿಗೆ ಶೌಚಾಲಯದ ವ್ಯವಸ್ಥೆಯು ಕೂಡ ಭಾಳ ಕಷ್ಟ ಒಂದು ಸಂಗತಿ ಇದ್ದ ಇದ್ದಿದ್ದರಿಂದ ನಾನು ನನ್ನ ಶಾಸಕರ ಅನುದಾನದಲ್ಲಿ ಇಪ್ಪತ್ತೈದು ಲಕ್ಷ ರೂಪಾಯಿ ನಾನು ಕೊಟ್ಟು ಒಂದು ಬದಿಯಲ್ಲಿ ನಾವು ಶೌಚಾಲಯ ನಿರ್ಮಾಣ ಮಾಡುವಂಥ ಕೆಲಸ ಮಾಡ್ತಾಯಿದ್ವಿ. ಇದು ಇನ್ನೂ ಮೂರು ಭಾಗದಲ್ಲಿ ನಾವು ಶೌಚಾಲಯಗಳನ್ನ ಮಾಡಬೇಕು ಅನ್ನೋ ನಮ್ಮ ಚಿಂತನೆ ಇದೆ. ಸೊ ಹಾಗಾಗಿ ಬರುವಂಥ ಕ್ರೀಡಾಪಟುಗಳಿಗಾಗಿ ಮತ್ತು ಈ ಕ್ರೀಡಾಂಗಣದ ವ್ಯವಸ್ಥೆ ಕ್ರೀಡಾ ಕ್ರೀಡಾ ಪ್ರೇಮಿಗಳಿಗೆ ಮುಕ್ತವಾಗಿ ಇರಬೇಕು ಅನ್ನೋದು ನಮ್ಮ ಒಂದು ಚಿಂತನೆ ಆಗಿದೆ.
ಈ ದಿನ ನಾವು ಮಾನ್ಯ ಶಾಸಕರ ಪ್ರದೇಶ ಅಭಿವೃದ್ಧಿ ಅನುದಾನದಲ್ಲಿ ಕೊಟ್ಟಿರ್ತಕ್ಕಂಥ ಅನುದಾನವನ್ನು ಬಳಸಿಕೊಂಡು ಹಾಗೂ ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆ ನಮ್ಮ ಇಲಾಖೆಯಿಂದ ಮಂಜೂರಾಗಿರ್ತಕ್ಕಂಥ ರೂಪಾಯಿ ಅರವತ್ತೊಂಬತ್ತು ಪಾಯಿಂಟ್ ಏಳು ಐದು ಲಕ್ಷ ರೂಪಾಯಿಗಳ ಫುಟ್ಬಾಲ್ ಅಂಕಣ ನಿರ್ಮಾಣ ಕಾಮಗಾರಿ ಹಾಗೂ ಕ್ರೀಡಾ ವಸತಿ ನಿಲಯದ ವಿದ್ಯಾರ್ಥಿಗಳಿಗೆ ಹಾಗೂ ಕ್ರೀಡಾಪಟುಗಳಿಗೆ ಕುಡಿಯುವ ನೀರು ಹಾಗೂ ಶೌಚಾಲಯ ವ್ಯವಸ್ಥೆಯನ್ನು ಕಲ್ಪಿಸ್ತಕ್ಕಂಥ ಎರಡು ಕಾಮಗಾರಿಗಳಿಗೆ ಮಾನ್ಯ ತನ್ವೀರ್ ಸೇಠ್ ಅವರು, ಶಾಸಕರು ನರಸಿಂಹರಾಜ ಅವರು ಮುಂಜಾನೆ ಹತ್ತು ಮೂವತ್ತಕ್ಕೆ ಗುದ್ಲಿ ಪೂಜೆಯನ್ನು ನೆರವೇರಿಸಿದ್ದಾರೆ. ಈ ಸಾರಿ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ನಮ್ಮ ಎರಡು ಉದ್ದೇಶಿತ ಕಾಮಗಾರಿಗಳು ಮತ್ತು ಗ್ರೌಂಡ್ಗಳು ರೆಡಿ ಆಗ್ತಿದೆ. ಒಂದು ಫುಟ್ಬಾಲ್ ಗ್ರೌಂಡು ಬಹು ಮೈಸೂರಿನಲ್ಲಿ ನಮ್ಮ ಚಾಮುಂಡಿ ವಿಹಾರ್ ಸ್ಟೇಡಿಯಂನಲ್ಲಿ ನಮಗೆ ಆಲ್ಮೋಸ್ಟ್ ಎಲ್ಲ ಥರದ ಎಲ್ಲ ಕ್ರೀಡಾಂಗಣಗಳು ಇದೆ. ನಾವು ಫುಟ್ಬಾಲ್ ಗ್ರೌಂಡಿಗೆ ಭಾಳಷ್ಟು ಬೇಡಿಕೆ ಇತ್ತು ಮತ್ತು ನಮ್ಮಲ್ಲಿ ಫುಟ್ಬಾಲ್ ಗ್ರೌಂಡ್ ಇರಲಿಲ್ಲ. ಆ ಒಂದು ನಿಟ್ಟಿನಲ್ಲಿ ಸರ್ಕಾರ ಕ್ರಮ ತಗೊಂಡು ಈ ವರ್ಷದ ಈ ವರ್ಷ ನಮಗೆ ಅರವತ್ತೊಂಬತ್ತು ಪಾಯಿಂಟ್ ಏಳು ಐದು ಅಂದಾಜು ಮೊತ್ತದ ಮೊತ್ತವನ್ನು ಕೊಟ್ಟಿದೆ. ಆ ಮೊತ್ತದಲ್ಲಿ ನಮ್ಮ ಸಾಯಿಬಾಬಾ ಟೆಂಪಲಿನ ಹಿಂಭಾಗದಲ್ಲಿ ಇರ್ತಕ್ಕಂಥ ಮೂರು ಪಾಯಿಂಟ್ ನಾಲ್ಕು ಎಕರೆ ಪ್ರದೇಶದಲ್ಲಿ, ಅದು ಬ್ಲಾಕ್ ಬಿ, ಚಾಮುಂಡಿ ವಿಹಾರ್ ಕ್ರೀಡಾಂಗಣ ಬ್ಲಾಕ್ ಬಿ, ಅಲ್ಲಿ ಫುಟ್ಬಾಲ್ ಕ್ರೀಡಾಂಗಣ ನಿರ್ಮಾಣ ಮಾಡೋದಕ್ಕೆ ಈ ದಿನ ಗುದ್ದಲಿ ಪೂಜೆನ ನೆರವೇರಿಸಿದೆ. ಅಲ್ಲಿರ್ತಕ್ಕಂಥ ಬ್ಲಾಕ್ ಬಿ ಗ್ರೌಂಡನ್ನು ಲೆವೆಲ್ ಮಾಡುವಂಥದ್ದು ಮತ್ತು ಅಲ್ಲಿ ಫುಟ್ಬಾಲ್ ಅಂಕಣವನ್ನು ನಿರ್ಮಾಣ ಮಾಡೋದು ಆ ಕಾಮಗಾರಿಯ ಒಂದು ಹೆಡ್ಡಿಂಗ್. ಅದು ಫುಟ್ಬಾಲ್ ಅಂಕಣದ ಯಾವಾಗಲೂ ಕೂಡ ಅದು ನ್ಯಾಷನಲ್ಲು ಮತ್ತು ಇಂಟರ್ನ್ಯಾಷನಲ್ ಸ್ಟ್ಯಾಂಡರ್ಡ್ಸ್ ಅಂತ ಇರುತ್ತೆ.
ಫುಟ್ಬಾಲ್ ಅಂಕಣ ಎಷ್ಟು ಡೈಮೆನ್ಷನ್ ಇರುತ್ತೆ?
International standards ninety by two one twenty meters ಇರುತ್ತೆ. ಸ್ವಲ್ಪ ಸ್ಥಳಾವಕಾಶದ ಲಭ್ಯತೆ ಕಡಿಮೆ ಇದ್ದರೆ ಅದನ್ನು ಪ್ರಪೋರ್ಷನೇಟ್ಲಿ ಕಡಿಮೆ ಮಾಡ್ಕೋಬೋದು, eighty by one hundred ten. ಮತ್ತು ಪ್ಲೇಯಿಂಗ್ ಫುಟ್ಬಾಲ್ ಗ್ರೌಂಡ್ ಅಂತ ಇರುತ್ತೆ. ಈಗ ನಮಗೆ ಪ್ರಥಮ ಆದ್ಯತೆ ನಮಗೆ ಸಾಯಿಬಾಬಾ ಟೆಂಪಲ್ ಹತ್ರ ನಮ್ಮದು ಹಳ್ಳ ಒಂದು ಕೆರೆ ಪ್ರದೇಶದ ಥರ ತಗ್ಗಿತ್ತು. ಆ ತಗ್ಗನ್ನು ಫಸ್ಟ್ ಪ್ರಥಮ ಹಂತದಲ್ಲಿ ಸಮತಟ್ಟು ಮಾಡುವಂಥದ್ದು ಮತ್ತು ಆದಷ್ಟು ಶೀಘ್ರವಾಗಿ ನಮಗೆ ಮುಂದಿನ ದಿನಗಳಲ್ಲಿ ನಾವು ಫುಟ್ಬಾಲ್ ಗ್ರೌಂಡ್ ಕ್ರೀಡೆಗಳನ್ನು ಇಲ್ಲೇ ನೆರವೇರಿಸಲಿಕ್ಕೆ ಏನು ಸಾಧ್ಯನೋ ಆ ನಿಟ್ಟಿನಲ್ಲಿ ಅಲ್ಲಿ ಕೆಲಸಗಳನ್ನು ಪ್ರಾರಂಭ ಮಾಡ್ತಾಯಿರೋದು.
ಸೀಟಿಂಗ್ ಕೆಪಾಸಿಟಿ ಏನಾರು ಮಾಡಿ ಈ ಥರ ಮಾಡ್ತಾ ಇದ್ದೀರಾ?
ಇಲ್ಲ, ಈಗ ಸದ್ಯ ಹಂತದಲ್ಲಿ ನಮಗೆ ಎಪ್ಪ ಅರವತ್ತೊಂಬತ್ತು ಪಾಯಿಂಟ್ ಏಳು ಐದು ಲಕ್ಷದಲ್ಲಿ ನಮಗೆ ಗ್ರೌಂಡ್ ಲೆವೆಲಿಂಗ್ ಆಗುತ್ತೆ, ಪ್ಲಸ್ ಗ್ರೌಂಡ್ ಒಂದು ಮಾರ್ಕಿಂಗ್ಸ್ ಆ ಹಂತದವರೆಗೆ ಆಗುತ್ತೆ. ಮುಂದಿನ ದಿನಗಳಲ್ಲಿ ಅಭಿವೃದ್ಧಿ ಇನ್ನೂ ಹೆಚ್ಚಿನ ಅಭಿವೃದ್ಧಿ ಆಗುತ್ತೆ. ಇದು ಈಗ ನಮಗೆ ಫುಟ್ಬಾಲ್ ಗ್ರೌಂಡೇ ಇರಲಿಲ್ಲ.
ಈಗ ಕಂಪ್ಲೀಟ್
ನಾವು ಈಗ ಪ್ರಥಮ ಹಂತದಲ್ಲಿ ಫುಟ್ಬಾಲ್ ಗ್ರೌಂಡಿಗೆ ಒಂದು ಜಾಗನ ಗುರುತಿಸ್ಕೊಂಡು ಅದನ್ನು ಫುಟ್ಬಾಲ್ ಗ್ರೌಂಡಾಗಿ ಬದಲಾಯಿಸ್ತಾ ಇದ್ದೀವಿ ನಾವು.
ಫ್ಯೂಚರಲ್ಲಿ ನೀವು ಅದನ್ನು ಮಾಡ್ಬೋದು.
ಫ್ಯೂಚರ್ನಲ್ಲಿ ಆ ಪ್ರದೇಶ ಪೂರ್ತಿ ನಾವು ಫುಟ್ಬಾಲ್ ಉದ್ದೇಶಕ್ಕೇ ಇಟ್ಟಿರ್ತೀವಿ ನಾವು.